ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಈಗ PUC ರಿಸಲ್ಟ್ಗಳು ಬಂದಿದೆ, ನಿಮಗೆ ಗೊತ್ತಿದೆ. ಬಂದಾದಮೇಲೆ ಮುಂದೇನು ಅನ್ನುವಂಥದ್ದು ಭಾಳ ಜನಕ್ಕೆ ಗೊಂದಲ ಆಗುತ್ತೆ. ಆ ಕಾರಣಕ್ಕಾಗಿ ನಾನಿವತ್ತು ಸ್ವಲ್ಪ ಏನಂದರೆ ನಿಮ್ಮ ಒಂದು ಕೋರ್ಸ್ಗಳ ಬಗ್ಗೆ, ಯಾವ ಕೋರ್ಸ್ ತೊಗೋಬೇಕು, ಯಾವ ಕೋರ್ಸ್ ತೊಗೋಬಾರ್ದು, ಆಮೇಲೆ ಯಾವ ಕೋರ್ಸು ಯಾರಿಗೆ ಶೂಟ್ ಆಗುತ್ತೆ, ಯಾರಿಗೆ ಅದು ಶೂಟ್ ಆಗಲ್ಲ, ಕೆಲವು ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ನಾವು ಏನನ್ನು ಯೋಚನೆ ಮಾಡಬೇಕು, ಏನನ್ನು ಯೋಚನೆ ಮಾಡಿ ನಾವು ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ನಾನು ಇವತ್ತು ನಿಮಗೆ ಹೈಲೈಟ್ಸ್ ಹೇಳ್ತಾ ಹೋಗ್ತೀನಿ. ಸೊ ಇವತ್ತಿನ ಈ ಟಾಪಿಕ್ ಬಂದ್ಬಿಟ್ಟು ವೃತ್ತಿ ಮಾರ್ಗದರ್ಶನ. ಇದನ್ನು ನಾವು ಏನಂತೀವಿ, ಕೆರಿಯರ್ ಕೌನ್ಸಿಲಿಂಗ್ ಆ್ಯಂಡ್ ಗೈಡೆನ್ಸ್ ಅಂತಲೂ ಕರಿತೀವಿ. ಕೆರಿಯರ್ ಕೌನ್ಸಿಲಿಂಗ್ ಆ್ಯಂಡ್ ಗೈಡೆನ್ಸ್ ಅಂತ ಹೇಳಿದರೆ, ನೀವು SLCನಾರು ಪಾಸಾಗಿರಿ, SSLCನಲ್ಲಾರು ನೀವು ಪಾಸಾಗಿರಿ, ಅಥವಾ ನೀವು PUCನಲ್ಲಾರು ಪಾಸಾಗಿರಿ, ಅಥವಾ ನೀವು ಡಿಗ್ರಿನಲ್ಲಾರು ಪಾಸಾಗಿರಿ, ಅಥವಾ ಡಿಗ್ರಿ ಓದ್ತಾ ಇರಿ, ಎನಿಬಡಿ, ನೀವು ಯಾರಾದರೂ ಸರಿ, ಇದು ಎಷ್ಟು ಮಹತ್ವ ಈ ಕೆರಿಯರ್ ಕೌನ್ಸಿಲಿಂಗ್ ಅಂತ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಾಗಲ್ಲ. ಯಾಕೆ ಗೊತ್ತಾಗಲ್ಲ ಅಂದರೆ ಅವರು ಈ ಕೆರಿಯರ್ ಕೌನ್ಸಿಲಿಂಗನ್ನು ತಗೊಂಡಿರಲ್ಲ. ನಮ್ಮ ಭಾರತ ದೇಶದಲ್ಲಿ ಒಂದು ಸರ್ವೆ ಪ್ರಕಾರ 93% ವಿದ್ಯಾರ್ಥಿಗಳು, 93% ಆಫ್ the students, ಅವರಿಗೆ ಇನ್ನೂ ಗೊತ್ತಿಲ್ಲ. ಏನು ಗೊತ್ತಿಲ್ಲ ಅಂದರೆ ನಾವು ಏನು ಓದಿದರೆ ಏನಾಗ್ತೀವಿ ಅಂತಕ್ಕಂತಹ ಒಂದು ಅಕ್ಯುರೇಟ್ ಪಿಕ್ಚರ್ ಅವ್ರಿಗೆ, ಕ್ಲಿಯರ್ ಪಿಕ್ಚರ್ ಅವ್ರಿಗೆ ಇಲ್ಲ. 80% 85% ವಿದ್ಯಾರ್ಥಿಗಳಿಗೆ ನಾನು ನನ್ನ ಪೇರೆಂಟ್ಸ್ ಬಲವಂತಕ್ಕೆ ನಾನು ಈ ಕೋರ್ಸ್ ತಗೊಂಡೆ, ನನ್ನ ಫ್ರೆಂಡ್ಸ್ಗಳು ಈ ಕೋರ್ಸ್ ತಗೊಂಡ್ರು ಅಂತ ನಾನು ಈ ಕೋರ್ಸ್ ತಗೊಂಡೆ, ನನ್ನ ಅಕ್ಕಪಕ್ಕದ ಮನೆಯವರು ಈ ಥರ ಕೋರ್ಸ್ಗಳು ತಗೊಂಡ್ರು ಅಂತ ನಾನು ಈ ಕೋರ್ಸ್ ತಗೊಂಡೆ ಅನ್ನುವಂತಹ ಒಂದು ಮನೋಭಾವನೆಯಲ್ಲಿ ಇವತ್ತಿಗೂ ಕೂಡ 80% 85% ಜನ ವಿದ್ಯಾರ್ಥಿಗಳಿದ್ದಾರೆ.
My dear students and parents, ಇವತ್ತು ನಾನು ನಿಮಗೆ ಈ ಒಂದು ಸಂದರ್ಭದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಐಡಿಯಾಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ವೆರಿ ಫಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ನೀವು ಓದಬೇಕು. ಏನಕ್ಕೋಸ್ಕರ ಓದಬೇಕು? ಯಾವುದೇ ಸಬ್ಜೆಕ್ಟ್ ತಗೊಳ್ಳಿ ನೀವು ಎನಿ ಕೋರ್ಸ್, ಯಾವುದೇ ಕೋರ್ಸನ್ನು ನೀವು ತಗೊಂಡ್ರೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ? ಓದಬೇಕು. ಯಾಕೋಸ್ಕರ ಓದಬೇಕು? ಯಾಕೋಸ್ಕರ ಕೋರ್ಸ್ ತಗೋಬೇಕು? ನಿಮ್ಮ ಮೂಲ ಉದ್ದೇಶ ಏನು? ಹಿಂದಿನಲ್ಲಿ ಒಂದು ಮಾತಿದೆ, ರೋಟಿ ಕಪಡ ಅವ್ರ ಮಖಾನ್ ಅಂತ. ಮಾತಾಡುವಾಗ ಸುಮ್ಮನೆ ಮಾತಾಡ್ತಾರೆ. ಸೊ ನೀವು ನಿಮ್ಮ ಸಸ್ಟೈನಬಿಲಿಟಿ, ನಿಮ್ಮ ಅಭಿವೃದ್ಧಿಗೋಸ್ಕರ, ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ, ನಿಮ್ಮ ಬೆಳವಣಿಗೆಗೋಸ್ಕರ, ನಿಮ್ಮ ಕುಟುಂಬದವರ ಸಹಕಾರಕ್ಕೋಸ್ಕರ, ಅಂದರೆ ನಿಮ್ಮ ಕುಟುಂಬಕ್ಕೆ ನೀವು ನೆರವಾಗಬೇಕು ಅನ್ನೋದಕ್ಕೋಸ್ಕರ, ಅಥವಾ ನೀವು ಒಂದು ದುಡಿಮೆಯನ್ನು ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು, ಜ್ಞಾನ ಸಂಪಾದನೆ ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅನ್ನುವ ಮನೋಭಾವನೆಗಳಿಂದ ತಾವು ವಿದ್ಯಾಭ್ಯಾಸ ಮಾಡಬೇಕು ಅಂತ ಎಲ್ಲರೂ ಬಯಸ್ತೀರಾ. ಈ ಓದಿದ ಮೇಲೆ ನೀವೇನು ಮಾಡ್ತೀರಾ? ಓದಿ ಆದಮೇಲೆ ನೀವು ಜಾಬ್ ಸೇರ್ತೀರಾ. ಜಾಬ್ ಏನಕ್ಕೆ ಸೇರ್ಕೊಂತೀರಾ ನೀವು? ಹಣ ಸಂಪಾದನೆ ಮಾಡೋಕ್ಕೆ ಜಾಬ್ ಸೇರ್ಕೋತೀರಾ. ಹಣ ಸಂಪಾದನೆ ಮಾಡಿ ಏನು ಮಾಡ್ತೀರಾ? ಎಲ್ಲ ನಾನು ಓದೋದು ಆಯಿತು, ನಾನು ಜಾಬು ಸೇರಿಕೊಂಡೆ, ಒಂದಷ್ಟು ಹಣನೂ ಸಂಪಾದನೆ ಮಾಡಿದೆ, ಇದರಿಂದ ನನಗೆ ಏನೇನು ಬೇಕೋ ನಾನು ಮನೆ ಕಟ್ಕೊಂಡೆ, ಕಾರ್ ತೊಗೊಂಡೆ, ಬಂಗ್ಲೆ ತೊಗೊಂಡೆ, ಇನ್ನೂ ಏನೇನೋ ಮಾಡಿಕೊಂಡೆ. ಅದಾದಮೇಲೆ ಏನು ಮಾಡಿಕೊಂಡೆ? ಮದುವೆ ಮಾಡಿಕೊಂಡೆ. ಅದಾದಮೇಲೆ ಏನು ಮಾಡಿಕೊಂಡೆ? ಮಕ್ಕಳು ಮಾಡಿಕೊಂಡೆ. ಓಕೆ, ಅದಾದಮೇಲೆ ಮುಂದೇನು? ಮುಂದೆ ಏನು ಸಾರ್, ಪ್ರಪಂಚದಲ್ಲಿ ಎಲ್ಲ ಹೆಂಗಿರುತ್ತೋ ಹಂಗೆ ನಮ್ಮದು. ಸೊ ನಿಮ್ಮ ಓದಿನ ಮೂಲ ಉದ್ದೇಶ ಏನಾಯಿತು? ನೀವು ಜಾಬ್ ತಗೊಳ್ಳೋದಾಯಿತು, ಒಂದಷ್ಟು ಸಂಪಾದನೆ ಮಾಡೋದಾಯಿತು, ಅಥವಾ ನೌಕರಿ ಮಾಡೋದಾಯಿತು. ಮುಂದೆ ಏನಪ್ಪ, ವಯಸ್ಸಿಗೆ ಬಂದಾದ ಮೇಲೆ ಆ ಹುಡುಗನಿಗೆ ಸಾಮಾನ್ಯವಾಗಿ ಈಗ ಟ್ರೆಂಡಲ್ಲಿ ಇರೋದು ಏನಪ್ಪ ಅಂತ ಹೇಳಿದ್ರೆ, ಬಾಯ್ಸ್ ನಾರ್ಮಲಿ ಬಾಯ್ಸ್ ಏನು ಮಾಡ್ತಾರೆ, 25ರಿಂದ 30 ವರ್ಷದೊಳಗೆ ಬಾಯ್ಸ್ ಮದುವೆ ಮಾಡ್ಕೊಳ್ಳೋಂಥ ಒಂದು ವಯಸ್ಸಲ್ಲಿ ನೋಡ್ತಾರೆ. ಸಾಮಾನ್ಯವಾಗಿ 22ರಿಂದ 25ರೊಳಗೆ ಹೆಣ್ಮಕ್ಳಿಗೆ ಮದುವೆ ಮಾಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಒಂದು ಮೈಂಡ್ ಸೆಟ್ ಅದು. ಅದೊಂದು ಮೈಂಡ್ ಸೆಟ್ ಅದು. ಅದನ್ನು ನಾವು ಬೇಡ ಅಂದ್ರೂ ಪೇರೆಂಟ್ಸ್ ಹಿಡಿದು ಮಾಡಿಬಿಡ್ತಾರೆ, ಬಿಡಲ್ಲ. ಆ ಏಜಲ್ಲಿ ಬಂದಾಗ ಮತ್ತೆ ಆಯ್ತಪ್ಪ, ಹುಡುಗನಿಗೆ ಜಾಬ್ ಸಿಕ್ತು, ಮತ್ತಿನ್ನೇನಿದೆ, ಅವ್ನ ಜಾಬಿಗೆ ಶೂಟ್ ಆಗುವಂಥದ್ದು ನೋಡಿ ಅವ್ನು ಮದುವೆ ಮಾಡಿಬಿಡೋಣ ಅಂತ ಹೇಳ್ತಾರೆ.
ಸರ್, ಏನು ಸರ್ ನೀವು ಎಜುಕೇಷನ್ ಕೌನ್ಸಿಲಿಂಗ್ ಅಂತ ಹೇಳಿ ನೀವು ಮದುವೆ ಬಗ್ಗೆ ಹೇಳ್ತಿರಲ್ಲ, ಜಾಬ್ ಬಗ್ಗೆ ಹೇಳ್ತಿರಲ್ಲ, ಹಣ ಮಾಡೋದ್ರ ಬಗ್ಗೆ ಹೇಳ್ತೀರಿ, ಮದುವೆ ಮಕ್ಕಳು ಅಂತೆಲ್ಲ ಹೇಳ್ತಿರಲ್ಲ, ಏನು ನಿಮ್ದು ಅಲ್ಟಿಮೇಟ್ ಏನು, ನೀವು ಏನು ಆಗಬೇಕು ಅನ್ನೋದು ನಿಮಗೆ ಗೊತ್ತಿಲ್ಲದೇನೆ ನೀವು ಯಾವುದೇ ಜಾಬನ್ನು, ಯಾವುದೇ ಕೆರಿಯರನ್ನು, ಯಾವುದೇ ಸ್ಟಡೀಸನ್ನು ನೀವು ಮಾಡೋಕ್ಕಾಗಲ್ಲ. ನೀವು ಏನಾಗಬೇಕು ಅನ್ನೋದು ನೀವು ಪರ್ಫೆಕ್ಟಾಗಿ ನಿಮಗೆ ಮೊದಲು ಗೊತ್ತಾಗಬೇಕು. ನೀವು ಮೊದಲು ಗೊತ್ತು ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಿಮಗೇನು ಬೇಕು, ನಿಮ್ಮ ಪರಿಸ್ಥಿತಿ. ನಾನು ನಿಮಗೆ ಒಂದು ಸ್ಟ್ರಾಟಜಿ ಹೇಳ್ಕೊಡ್ತೀನಿ. ಅದೇನಪ್ಪ ಸ್ಟ್ರಾಟಜಿ ಅಂತ ಹೇಳಿದರೆ ಅದು ಸ್ವಾಟ್ ಅನಾಲಿಸಿಸ್ ಅಂತ ಕರಿತೀವಿ ನಾವು, SWOT. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ನೀನು ಒಂದು ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಮೊದಲು ನಿನ್ನನ್ನು ನೀನು ಇಂಟ್ರಾಸ್ಪೆಕ್ಷನ್ ಮಾಡ್ಕೋಬೇಕು. ಏನು ಇಂಟ್ರಾಸ್ಪೆಕ್ಷನ್ನು ಸರ್, ಏನು ಸರ್ ಇದು SWOT ಅಂತ ನೀವು ಕೇಳೋದಾದರೆ, ಎಸ್ ಅಂತ ಹೇಳಿದ್ರೆ ಸ್ಟ್ರೆಂತ್, ನಿನ್ನ ಸ್ಟ್ರೆಂತು ಯಾವುದರಲ್ಲಿ ಚೆನ್ನಾಗಿದೆ. ಸರ್ ನಾನು SSLC ಮುಗಿಸಿದ್ದೀನಿ ಅಥವಾ PUC ಮುಗಿಸಿದ್ದೀನಿ, ನಾನು ಸ್ಟ್ರೆಂತ್ ನನಗೆ ಹೆಂಗೆ ಸರ್ ಗೊತ್ತಾಗಬೇಕು ಅಂತ ನೀವು ಹೇಳೋದಾದರೆ, ನಿಮಗೆ ಈಗ ಆಲ್ರೆಡಿ ನೀವು ಸೈನ್ಸ್ ತೊಗೊಂಡಿದ್ರೆ PCMBನಲ್ಲಿ ನಿಮ್ಮದು ಒಂದು ರೇಂಜಲ್ಲಿ ಒಂದು ಮ್ಯಾಥಮೆಟಿಕ್ಸ್ ಚೆನ್ನಾಗಿದೆ ಅಂತ ಅಂದ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಒಳ್ಳೆ ಸ್ಕೋರ್ ಆಗಿರುತ್ತೆ. ಅಥವಾ ಬಯಾಲಜಿನಲ್ಲಿ ನೀವು ಚೆನ್ನಾಗಿದೆ ಅಂದ್ಕೊಳ್ಳಿ, ಅಥವಾ ನೀವು ಕೆಮಿಸ್ಟ್ರಿನಲ್ಲಿ ಚೆನ್ನಾಗಿದ್ದೀನಿ ಅಂದ್ಕೊಳ್ಳಿ, ಅಥವಾ ಫಿಸಿಕ್ಸಲ್ಲಿ ಚೆನ್ನಾಗಿದ್ದೀನಿ ಅಂದ್ಕೊಳ್ರಿ, ನಿಮಗೆ you came to know that ನಾನು ಯಾವುದರಲ್ಲಿ ನನಗೆ ಇದಾಗುತ್ತೆ ಅಂತಕ್ಕಂಥದ್ದು, ಸ್ಟ್ರೆಂತ್ ಇದೀನಿ ಅಂತಕ್ಕಂಥದ್ದು ಈ PCMBನಲ್ಲಿನೇ ನೀವು ಸೈನ್ಸ್ನಲ್ಲಿ ನೀವು ತೊಗೊಂಡು ಪಾಸಾಗಿದ್ದರೆ ನಿಮಗೆ ಗೊತ್ತಾಗುತ್ತೆ. ನೀವೇನು ಮಾಡಬೇಕಾಗುತ್ತೆ, ಈ PCMB ಆದಮೇಲೆ ಯೂಶ್ವಲಿ ಹುಡುಗರು ಏನು ಮಾಡ್ತಾರೆ, ಮೆಡಿಕಲ್ ಆಪ್ಟ್ ಮಾಡ್ತಾರೆ, ಇಲ್ಲ ಎಂಜಿನಿಯರಿಂಗ್ ಆಪ್ಟ್ ಮಾಡ್ತಾರೆ, ಅಥವಾ ಈಗ BSc AG ಅಂತ ಒಂದು ಬಂದಿದೆ, ಅಗ್ರಿಕಲ್ಚರ್ ಅದಕ್ಕೂ ಆಪ್ಟ್ ಮಾಡ್ಕೊಂತಾರೆ. ಬೇಜಾನ್ ಕೋರ್ಸಸ್ ಇದೆ ಅದರಲ್ಲಿ. ಇಲ್ಲಿ ನಾನು ಫಿಸಿಕ್ಸ್ ಅಂತ ಬಂದಾಗ ನೀನು ಫಿಸಿಕ್ಸ್ ಇಂಟ್ರೆಸ್ಟ್ ಇದ್ದರೆ ನೀನು ಏನು ಮಾಡು, ನೀನು BSc physics ನಿನಗೆ ತುಂಬ ಸೂಟಬಲ್ಲು. MSc physics ಮಾಡು, ಇಸ್ರೋ ಅಥವಾ DRDO ಈ ಥರ ಒಂದು ಭೂಗೋಳಶಾಸ್ತ್ರ, ಆಮೇಲೆ ಇಂತಹ ಅಧ್ಯಯನಗಳಿರ್ತಕ್ಕಂತಹ ಕೋರ್ಸ್ಗಳು ಯಾವಿದ್ದಾವೆ, ಫಿಸಿಕ್ಸ್ ಓರಿಯೆಂಟೆಡ್ ಕೋರ್ಸ್ಗಳೇ ಯಾವಿದ್ದಾವೆ ಅನ್ನೋದನ್ನು ನೀನು ಟ್ರೇಸ್ ಔಟ್ ಮಾಡಿಕೊಂಡು you go through that. Chemistry ತೊಗೊಂಡ್ರೆ ನೀನು ಕೆಮಿಸ್ಟ್ರಿನಲ್ಲಿ ನೀನು ತುಂಬ ಇಂಟ್ರೆಸ್ಟೆಡ್ ಇದೆಯಾ, ನೀನು ಕೆಮಿಕಲ್ ಫೀಲ್ಡಲ್ಲಿ ತುಂಬ ಇಂಟ್ರೆಸ್ಟೆಡ್ ಇದೆಯಾ ಅಂದರೆ ಅದಕ್ಕೆಂತಲೇ ಸಾವಿರಾರು ಆಪ್ಷನ್ಸ್ ಇದ್ದಾವೆ. ಕೆಮಿಸ್ಟ್ರಿ ನಾನು ಇಂಟ್ರೆಸ್ಟ್ ಇದ್ದರೆ ಕೆಮಿಸ್ಟ್ರಿನಲ್ಲಿ ನಾನು ಏನು ಅಚೀವ್ ಮಾಡ್ಬೋದು, ಮ್ಯಾಥಮೆಟಿಕ್ಸಲ್ಲಿ ಇಂಟ್ರೆಸ್ಟ್ ಇದ್ದರೆ ಮ್ಯಾಥಮೆಟಿಕ್ಸ್ ಓರಿಯೆಂಟೆಡ್ ಅದರಲ್ಲಿ ಯಾವ್ದಾವ್ದು ಕೋರ್ಸ್ಗಳಿದೆ. ನಾನು ಮ್ಯಾಥಮೆಟಿಕ್ಸ್ ಅಂದರೆ ಏನಂದರೆ, ನಾನು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನಗೆ ಅದು ಪ್ಯಾಷನ್ ಆಗಬೇಕು. ಸ್ಟಡಿ ಅನ್ನೋದು ಪ್ಯಾಷನ್ ಆಗಬೇಕು.
ಪ್ಯಾಷನ್ ಮಾಡ್ಕೋಬೇಕು ನೀನು. ಸರ್, ಹೆಂಗೆ ಸರ್ ಪ್ಯಾಷನ್ ಮಾಡ್ಕೊಳ್ಳೋದು? ಈಗ ನೀನು ಬರೀ ಸ್ಟಡಿ ಮಾಡಿ ಕೂತ್ಕೊಂಡ್ರೆ ಪ್ರಯೋಜನ ಆಗಲ್ಲ, ಉಪಯೋಗನೇ ಆಗಲ್ಲ. ಈ ಬಿಫೋರ್ that ನೀನು ಸ್ಟ್ರೆಂತನ್ನು ನೀನು ನೋಡ್ಕೊಬೇಕಂತ ಅನ್ನೋದಾದರೆ, ಸರ್ ನನಗೇನೋ ಭಾಳ ಸ್ಟ್ರೆಂತ್ ಐತೆ, ನಾನು ಇಂಥದ್ದೆಲ್ಲ ಓದ್ಬೇಕು ಅಂತಿದ್ದೀನಿ, ಆದರೆ ಮನೆಯಲ್ಲಿ ನನಗೆ ಸಪೋರ್ಟ್ ಇಲ್ಲ ಸರ್, ನನಗೆ ಇಂಗ್ಲೀಷ್ ಮೀಡಿಯಮ್ ಇಲ್ಲ, ನಾನು ಕನ್ನಡ ಮೀಡಿಯಮ್ಮು, ನಾನು ರೂರಲ್ ಸ್ಟೂಡೆಂಟು, ನನಗೆ ಇಷ್ಟೆಲ್ಲ ನನಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್, ನಮ್ಮ ತಂದೆ ತಾಯಿ ರೈತರಿದ್ದಾರೆ, ಅವರು ಮನೆಯಲ್ಲಿ ಬಡತನ ಇದೆ, ಕೌಟುಂಬಿಕ ತೊಂದರೆ ಇದೆ. You go for free hostel. Free hostel ಸೌಲಭ್ಯ ಇದೆ ನಿಮಗೆ. ಇವತ್ತು ಏನಾಗಿದೆ, ಆಯಾ ಸಮುದಾಯದಲ್ಲಿ ಇವತ್ತು ನೀವು ಯಾವ ಸಮುದಾಯದಲ್ಲಿದ್ದೀರಿ ಅಥವಾ ನೀವು ಯಾವ ಕ್ಯಾಟಗರಿನಲ್ಲಿ ಬರ್ತೀರಿ, ಆ ಸಮುದಾಯದ ಬೇಕಾದಷ್ಟು ಸಂಘ ಸಂಸ್ಥೆಗಳಿದೆ, ಅವ್ರನ್ನ ನೀವು ಸಂಪರ್ಕ ಮಾಡಿ. ಸರ್ಕಾರದ ಅಂಗ ಸಂಸ್ಥೆಗಳಿದ್ದಾವೆ, ಅವಕ್ಕೂ ನೀವು ಸಂಪರ್ಕ ಮಾಡಿ. ನೀವು ಅಲ್ಲಿ ಅರ್ಜಿ ಹಾಕಿ, ನಮ್ಮ ಸರ್ಕಾರಿ ಹಾಸ್ಟೆಲ್ಗಳು ಫ್ರೀಯಾಗಿ ನಿಮಗೆ ಓದಿಸುತ್ತೆ, ಫ್ರೀಯಾಗಿ ಕೋಚಿಂಗ್ಗಳನ್ನು ಕೊಡಿಸುತ್ತೆ, ನೀಟು CET ಕೋಚಿಂಗ್ಗಳನ್ನು ಕೊಡಿಸ್ತಕ್ಕಂಥ ನೂರಾರು ಸಂಘ ಸಂಸ್ಥೆಗಳಿದ್ದಾವೆ. You can approach. ಆದರೆ ನಿನಗೆ ಸಾಧನೆ ಮಾಡಬೇಕು, ನಾನು ಈ ವಿಷಯದಲ್ಲಿ ಸಾಧನೆ ಮಾಡಬೇಕು ಅಂತ ನಿನ್ನ ಮನಸ್ಸಿಗೆ ಅನ್ನಿಸ್ಬೇಕು, ಅದು ನಿನಗೆ ಪ್ಯಾಷನ್ ಆಗಬೇಕು. ಇದು ಒಂದು. ಈ ವೃತ್ತಿಯನ್ನು ನೀವು ಆಯ್ಕೆ ಮಾಡ್ಕೋಬೇಕಾದ್ರೆ ಇದನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಎರಡನೇದೇನು, ಸರ್ ನನಗೆ ಆಗಲ್ಲ, ನಾನು ಬರೀ ದುಡ್ಡು ಮಾಡ್ಬೇಕು ಸರ್, ನಾನು I can make more money, I can make more money sir, ನಾನು ಏನು ಮಾಡಬೇಕು? ನೀನು ಎಷ್ಟು ನೀನು ಚೆನ್ನಾಗಿ ದುಡ್ಡು ಮಾಡಬೇಕು ಅಂತ ನೀನು ಯೋಚನೆ ಮಾಡೋಂಥದ್ದು ಅನ್ನೋದಾದರೆ, ನಾನು ನಿಮಗೆ ಒಂದು ಪುಸ್ತಕ ಹೇಳ್ತೀನಿ, ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ರಾಬರ್ಟ್ ಕಿಯೋಸಕಿ ಅಂತ ಬರೆದಿರುವಂಥ ಪುಸ್ತಕ ಅದು. ಆ ಪುಸ್ತಕದಲ್ಲಿ ಹೇಳ್ತಾರೆ, ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಪುಸ್ತಕದಲ್ಲಿ ಏನು ಎಕ್ಸ್ಪ್ಲೈನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ನೀನು ಹಣ ಸಂಪಾದನೆ ಮಾಡಬೇಕಪ್ಪ ಅಂತ ಹೇಳಿದ್ರೆ ನೀನು ಒಂದಷ್ಟು ಸ್ಕಿಲ್ಗಳನ್ನು ಕಲಿಬೇಕು, ಸ್ಕಿಲ್ಲನ್ನು ಕಲಿಬೇಕು. ಎಂತಹ ಸ್ಕಿಲ್ಗಳು ನೋಡಿ, ಸ್ಕಿಲ್ಲಲ್ಲಿ ಎರಡು ಥರ ಸ್ಕಿಲ್ ಬರುತ್ತೆ. ಒಂದು ಲೈಫ್ ಸ್ಕಿಲ್ಲು, ಓಕೆನಾ? ಇದು ನಿಮ್ಗೆ ಆಲ್ರೆಡಿ ಬೇಜಾನ್ ಇರುತ್ತೆ ಕೆಲವರಿಗೆಲ್ಲ. ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗಂತೂ ಲೈಫ್ ಸ್ಕಿಲ್ ತುಂಬಾನೇ ಚೆನ್ನಾಗಿರುತ್ತೆ. ಹೆಂಗೆ ತುಂಬ ಚೆನ್ನಾಗಿರುತ್ತೆ ಅಂದರೆ, ಅವ್ರು ಏನು ಮಾಡ್ತಾರೆ, ಅವ್ರ ಅಪ್ಪನ ಜೊತೆ ಹೊಲದಲ್ಲಿ ಹೋಗ್ತಾರೆ, ಅವು ಹೊಲದ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಹಸು ಕಟ್ತಾ ಇದ್ರೆ ಮನೇಲಿ ಹಸುನ ಸಾಕಾಣಿಕೆ ಬಗ್ಗೆ ಗೊತ್ತಿರುತ್ತೆ, ಕುರಿ ಸಾಕಾಣಿಕೆ ಬಗ್ಗೆ ಗೊತ್ತಿರುತ್ತೆ, ಆಮೇಲೆ ಬೇರೆ ಬೇರೆ ಕೋಳಿ ಸಾಕಾಣಿಕೆ, ಈ ಥರ ಫಾರ್ಮಿಂಗ್ ಮತ್ತು ರೈತರು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಲೈಫ್ ಸ್ಕಿಲ್ಸನ್ನು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಮತ್ತು ಅವರು ಸಣ್ಣದಾಗಿ ತಂದೆ ತಾಯಿಗೆ ಹೆಲ್ಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಯಾವುದ್ರಲ್ಲಿ ಲೈಫ್ ಸ್ಕಿಲ್ಲನ್ನು ನೀವು ತೊಗೊಬೇಕಂತ ಬಂದಾಗ, ಈ ಸ್ಕಿಲ್ಸ್ಗಳಲ್ಲಿ ಅಂತ ಬಂದಾಗ. ಎರಡನೇದು ಪ್ರೊಫೆಷನಲ್ ಸ್ಕಿಲ್ಸ್.
Professional skills. ಈ ಪ್ರೊಫೆಷನಲ್ ಸ್ಕಿಲ್ಸಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಈ ಪ್ರೊಫೆಷನಲ್ ಸ್ಕಿಲ್ಸ್ಗಳು ನೀವು ಕಲೀಲೇಬೇಕು. ಈಗ ಉದಾಹರಣೆ, ಈಗ ಒಂದು ಗಾಡಿ ಮೆಕ್ಯಾನಿಕ್ ಇದ್ದಾರೆ. ಮೆಕ್ಯಾನಿಕ್ ತಿಳ್ಕೊಂಡಿರೋರು ಮಾತ್ರ ಗಾಡಿನ ಬಿಚ್ಚಕ್ಕೆ ಸಾಧ್ಯ. ಈಗ ರೇಡಿಯೋ ರಿಪೇರಿ ಮಾಡ್ತಾರೆ, ಅಥವಾ ರೇಡಿಯೋ ಇಲ್ಲ ಬಿಡ್ರಿ, ಈಗ ಈ ಮೊಬೈಲ್ ರಿಪೇರಿ ಮಾಡ್ತಾರೆ. ಈ ಮೊಬೈಲ್ ರಿಪೇರಿ ಮಾಡೋರು ಮೊಬೈಲ್ ಬಗ್ಗೆ ತಿಳ್ಕೊಂಡಿದ್ರೇ ನೀನು ಪ್ರೊಫೆಷ್ನಲ್ ಸ್ಕಿಲ್ ಬರುತ್ತೆ. ಈಗ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಕರಿತೀವಿ. ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳಿದ್ರೆ, ಸಾಫ್ಟ್ವೇರ್ ಇಂಜಿನಿಯರ್ ಬೇಕಾಗಿರುವಂಥ ಪ್ರೊಫೆಷ್ನಲ್ ಸ್ಕಿಲ್ಗಳನ್ನು ನೀನು ಕಲ್ತ್ರೆ ಮಾತ್ರ ನಿನಗೆ ಹಣ ಬರುತ್ತೆ, ಇಲ್ಲಾಂದ್ರೆ ನಿನಗೆ ಹಣ ಬರೋದಿಲ್ಲ. ಅದಕ್ಕೋಸ್ಕರ ನೀನು ಏನು ಮಾಡಬೇಕು? ಈ ಪ್ರೊಫೆಷ್ನಲ್ ಸ್ಕಿಲ್ಗಳನ್ನು ಕಲಿಬೇಕಂದ್ರೆ ನೀನೇನು ಮಾಡಬೇಕು? ಓದಬೇಕು. ಎಲ್ಲಿಗೆ ಹೋಗ್ತೀನೋ ಮತ್ತೆ ಎಲ್ಲಿಗೆ ಹೋಗ್ತೀವಿ? ಓದಬೇಕು. ಯಾವುದನ್ನು ಓದಬೇಕು ಅನ್ನೋದು ನಿನ್ನ ಪ್ಯಾಷನ್ ಆಗಿರಬೇಕು. ನಿನ್ನ ಪ್ಯಾಷನ್ ಯಾವುದು? ಉದಾಹರಣೆ, ನಾನು ಸ್ಟ್ರೆಂತಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಯಾವುದರಲ್ಲಿ ನಿನಗೆ ಹೆಚ್ಚು ಸ್ಟ್ರೆಂತ್ ಇದೆ ಆ ಕೋರ್ಸನ್ನು ನೀನು ಆಯ್ಕೆ ಮಾಡಿಕೊಂಡು ಆ ಕೋರ್ಸಿಗೆ ಸಂಬಂಧಪಟ್ಟಂತಹ ಪ್ರೊಫೆಷ್ನಲ್ ಸ್ಕಿಲ್ಗಳನ್ನು ನೀನು ಕಲಿತ್ರೆ ಹಣ ನಿನ್ನನ್ನು ಹುಡುಕೊಂಡು ಬರುತ್ತೆ. ಎನಿ ಕೋರ್ಸ್ ಯಾವ್ದಾರ ತಗೊಳ್ಳಿ ನೀವು. ಸರ್, ನೀವು ಸೈನ್ಸ್ ಬಗ್ಗೆ ಹೇಳಿದ್ರಿ, ಸ್ಟ್ರೆಂತ್ ನನ್ನಲ್ಲಿ ಏನಿದೆ ಸೈನ್ಸ್ ಬಗ್ಗೆ ನೀವು ಎಕ್ಸ್ಪ್ಲೈನ್ ಮಾಡಿದ್ರಿ. Sir, what about arts, what about commerce, then what about another job oriented course? ನೋಡಿ, ನಿಮಗೆ ಹೇಳ್ತೀನಿ ನಾನು, ಆರ್ಟ್ಸ್ನಲ್ಲೂ ಕೂಡ ಸಾಕಷ್ಟು ಆಪ್ಷನ್ ಇದೆ. 108 ಆಪ್ಷನ್ಗಳು ಆರ್ಟ್ಸ್ ಫೀಲ್ಡಲ್ಲಿದೆ. ಏನೇನಿದೆ ಆರ್ಟ್ಸ್ ಫೀಲ್ಡಲ್ಲಿ ಆಪ್ಷನ್ಸ್ ಅಂತ ನಾವು ಹೇಳೋದಾದರೆ, ಸಿ, PUCನಲ್ಲಿ ನೀವು ಆರ್ಟ್ಸು ಅಥವಾ ಎಜುಕೇಷನ್ ಮಾಡ್ತೀರಾ, you go for arts ಮಾಡ್ಕೊಂಡು ಏನು ಮಾಡ್ತೀರಾ? BA ಓದ್ತೀರಾ, then B.Ed ಮಾಡ್ಬೋದು, ಅದಾದಮೇಲೆ then MA ಮಾಡ್ಬೋದು, ಓಕೆನಾ? Then M.Ed ಮಾಡ್ಬೋದು, then MPhil ಮಾಡ್ಬೋದು. ಹೈಯರ್ ಎಜುಕೇಷನ್ ಮಾಡಿ ನೀವು ಲೆಕ್ಚರರು, ಟೀಚಿಂಗ್ ಪ್ರೊಫೆಷನ್ನು ಇದಕ್ಕೆಲ್ಲ ಬರ್ಬೋದು. UPSC ಎಕ್ಸಾಮ್ಗಳನ್ನು ಗ್ರ್ಯಾಜುಯೇಷನ್ ಮಾಡ್ಕೊಂಡಾದ್ಮೇಲೆ UPSC ಎಕ್ಸಾಮ್ಗಳನ್ನು ತಗೋಬೋದು. ಆಮೇಲೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಏನಿದಾವೆ ಅನ್ನೋದನ್ನು ಪಬ್ಲಿಕ್ಕಿಗೆ ರೀಚ್ ಮಾಡಿಸುವಂಥ ಬೇಕಾದಷ್ಟು ಜಾಬ್ಸ್ಗಳನ್ನು ನೀವು ಮಾಡಲಿಕ್ಕೆ ಅವಕಾಶ ಇದೆ. Then you can go for commerce. ಇನ್ನೂ ಕೇಳ್ಬೋದು, ಸರ್ ನೀವು ಆರ್ಟ್ಸಲ್ಲಿ ಇನ್ನೂ ಏನೇನು ನಮಗೆ ಕಲೀಲಿಕ್ಕೆ ಸಾಧ್ಯತೆ ಇದೆ? ನೋಡಿ, ಇಲ್ಲಿ ನೀವು ಬಂತಂದರೆ, ಈಗ ಉದಾಹರಣೆ ನಿಮಗೆ ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿದೆ ಅಂತ ಅಂದ್ಕೊಳ್ಳಿ. ಉದಾಹರಣೆ ನಾನು ಎಕ್ಸಾಂಪಲ್ ಹೇಳ್ತೀನಿ. ಕಮ್ಯುನಿಕೇಷನ್ ಸ್ಕಿಲ್ ನಿಮಗೆ ಚೆನ್ನಾಗಿದ್ದರೆ you can go for media. Media ಒಂದು ದೊಡ್ಡ ಏನಪ್ಪ ದೊಡ್ಡ ಸಮುದ್ರ ಥರ ಬೆಳೆದಿದೆ ಇವತ್ತು ಮೀಡಿಯಾ. ನಿಮಗೆ ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿತ್ತು ಅಂದರೆ ನೀವು ಆ ಆರ್ಟ್ಸನ್ನು ನೀವು ಆಪ್ಟ್ ಮಾಡ್ಕೊಳ್ಳಿ.
ಮಾಡಿಕೊಂಡು ಅದರಲ್ಲಿ LLB ಮಾಡಿ, ಆಮೇಲೆ ಅದರದ್ದೇ ಒಂದು ಕೋರ್ಸ್ ಇದೆ, ಜರ್ನಲಿಸಮ್ ಕೋರ್ಸ್ ಇದೆ. You go for journalism course. ನೀವು ಮೀಡಿಯಾ ಸೈಡಲ್ಲಿ ಸಾಧನೆ ಮಾಡಿ, ಮೀಡಿಯಾದ್ರಲ್ಲಿ ಹೆಚ್ಚು ಹೆಚ್ಚು ನೀವು ಬನ್ನಿ. ನಿಮ್ಮಲ್ಲಿ ಏನೋ ಒಂದು ಎಫಿಷಿಯನ್ಸಿ ಇದ್ದೇ ಇರುತ್ತಲ್ಲ, ನಿಮ್ಮಲ್ಲಿ ಏನೋ ಒಂದು ಸಾಮರ್ಥ್ಯ ಇದ್ದೇ ಇರುತ್ತಲ್ಲ, ಓಕೆನಾ? ಸೊ ಇದರಲ್ಲಿ ಹೀಗೆ ಬೇಕಾದಷ್ಟು ಆಪ್ಷನ್ಸ್ಗಳನ್ನು ನೀವು ನೋಡ್ಬೋದು. ಅದು ಒಂದು ಮಾತ್ರ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇನ್ನು ಎರಡನೇದು ಲಾ ಫೀಲ್ಡ್ ಇದೆ. PUC arts ಮಾಡಿಕೊಂಡು ನೀವು ಲಾ ಮಾಡಿದ್ರೆ ಅಲ್ಲಿಯೂ ಕೂಡ ಬೇಕಾದಷ್ಟು ಅವಕಾಶಗಳಿದೆ ಲಾನಲ್ಲಿ. ಈಗ ನಮ್ಮ ಕಣ್ಣೆದುರಿಗೆ ನಾವು ನೋಡ್ತಕ್ಕಂಥ ಒಂದೆರಡು ಪ್ರೊಫೆಷನ್ ಏನಪ್ಪ, ನಾವು ಜರ್ನಲಿಸಮ್ ನೋಡ್ಬೋದು, ಲಾ ಪ್ರೊಫೆಷನ್ ನೋಡ್ಬೋದು, ಇನ್ನು ನೀವು ಪಾಲಿಟಿಕ್ಸ್ಗೆ ಎಂಟ್ರಿ ಆಗ್ಬೋದು. ನೀವು ರಾಜಕೀಯ ಶಾಸ್ತ್ರವನ್ನು ಚೆನ್ನಾಗಿ ತಿಳ್ಕೊಂಡಿರೋರು ಆದರೆ ನೀವು ಪೊಲಿಟಿಕಲ್ ಫೀಲ್ಡಲ್ಲಿ ಬೇಕಾದಷ್ಟು ಅವಕಾಶಗಳನ್ನು ನೀವು ನೋಡ್ಬೋದು. ನಿಮ್ಗೆ ಅಲ್ಲೇ ಹತ್ತಿರದಲ್ಲೇ ನೀವು ಗ್ರಾಮ ಪಂಚಾಯತ್ ಇರುತ್ತೆ, ಜಿಲ್ಲಾ ಪಂಚಾಯತ್ ಇರುತ್ತೆ, ತಾಲೂಕ್ ಪಂಚಾಯತ್ ಇರುತ್ತೆ. ನೀವು ಅಲ್ಲೇ ಒಂದು ಮೆಂಬರ್ ಆದ್ರಿ ಅಂದರೆ ಈ ವಿಷಯಗಳನ್ನು ಚೆನ್ನಾಗಿ ತಿಳ್ಕೊಂಡಿದ್ರೆ ನೀವು ಒಂದು ತಾಲೂಕ್ ಪಂಚಾಯತ್ನ, ಜಿಲ್ಲಾ ಪಂಚಾಯತ್ನ ಅಥವಾ ಒಂದು ಗ್ರಾಮ ಪಂಚಾಯತಿಯನ್ನು ಸರಿಯಾಗಿ ಉತ್ತಮವಾಗಿ ನೀವು ಚೆನ್ನಾಗಿ ಒಂದು ಎಬಿಲಿಟಿ ಇಟ್ಕೊಂಡು ನೀವು ಅದನ್ನು ರನ್ ಮಾಡ್ಬೋದು. ನೀವು ಒಳ್ಳೆ ಮೆಂಬರ್ ಆದ್ರೆ ಅಂದರೆ ನಿಮಗೆ ಚೆನ್ನಾಗಿ ಸರ್ಕಾರದ ಯೋಜನೆಗಳನ್ನು ನೀವು ಚೆನ್ನಾಗಿ ತಿಳ್ಕೊಂಡ್ರೆ you can give the service to the public, right? ಇದು ಒಂದು. ಎರಡನೇದೇನು ಸರ್, ಇನ್ನೂ ನನಗೆ ಆರ್ಟ್ಸ್ ತೊಗೊಂಡೆ, ನಾನು ಮನೆಯಲ್ಲಿ ಓದೋಕ್ಕೆ ನನಗೆ ಅಟ್ಮಾಸ್ಫಿಯರ್ ಇಲ್ಲ ಹಾಗೆ ಅನ್ನೋಂಥದ್ದು. ಇಲ್ಲಿ ನಾನು ಸ್ಟೂಡೆಂಟ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ವೆರಿ ಫಸ್ಟು ನಿಮ್ಮ ಪೇರೆಂಟು, ನೀವು ಸ್ಟ್ರೆಂತನ್ನು ನೀವು ಗುರುತಿಸ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟು ನಿಮ್ಮ ಪೇರೆಂಟ್ ಸ್ಟ್ರೆಂತನ್ನು ನೀವು ಯೋಚನೆ ಮಾಡಬೇಕು. ಏನು ನಿಮ್ಮ ಪೇರೆಂಟ್ ಸ್ಟ್ರೆಂತನ್ನು ನೀವು ಯೋಚನೆ ಮಾಡ್ಬೇಕಂತ ಹೇಳಿದ್ರೆ, ಈಗ ನಮ್ಮ ತಂದೆ ತಾಯಿಗಳು ನನ್ನನ್ನು ಯಾವ ಮಟ್ಟದಲ್ಲಿ ಓದಿಸ್ಲಿಕ್ಕೆ ಇವರು ಶಕ್ತರಿದ್ದಾರೆ ಅಂತ ನೀವು ಯೋಚನೆ ಮಾಡಬೇಕು. ಈಗ ಉದಾಹರಣೆ, ಇಲ್ಲಪ್ಪ ನಾನು ಮೆಡಿಕಲ್ಲು ಸಿಕ್ಕಾಪಟ್ಟೆ ಓದೋಕ್ಕೆ ನನಗೆ ಆಗುತ್ತೆ, ನಾನು ಸ್ಟ್ರೆಂತ್ ಇದೆ ನನಗೆ, ಬಟ್ ನನಗೆ ಏನಪ್ಪ ನನಗೆ ಗೌರ್ಮೆಂಟ್ ಸೀಟ್ ಸಿಗಲಿಲ್ಲ, ನನಗೆ ಪ್ರೈವೇಟಲ್ಲಿ ನನಗೆ ಓದಿಸ್ಬೇಕು ಅಂತ ನೀನು ಯೋಚನೆ ಮಾಡಿದರೆ ಅದಾಗಲಾರ್ದ ಕೆಲಸ. ಯಾಕಂದರೆ ನಿನಗೆ ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಇದ್ದರೆ, ಎಕನಾಮಿಕ್ ಬ್ಯಾಕ್ಗ್ರೌಂಡ್ ಇದ್ದರೆ ಅವರು ನೀನು ಸಪೋರ್ಟ್ ಮಾಡ್ಬೋದು. ನೀನು ಅವ್ರನ್ನು ಯೋಚನೆ ಮಾಡಬೇಕು, ಇವರು ನನಗಿನ್ನು 5 ವರ್ಷ, ಇನ್ನು 6 ವರ್ಷ, ಇನ್ನು 8 ವರ್ಷ ಓದ್ಸೋಕ್ಕೆ ನಮ್ಮ ಪೇರೆಂಟ್ಗೆ ನನಗೆ ಸಾಮರ್ಥ್ಯ ಇದೆಯಾ, ನಾನು ಇಷ್ಟೆಲ್ಲ ನಾನು ಓದಿದ ಮೇಲೆ ನನಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ, ನಂದು ಇನ್ವೆಸ್ಟ್ಮೆಂಟ್ ಎಷ್ಟಾಗುತ್ತೆ, ನನಗೆ ರಿಟರ್ನ್ಸ್ ಏನು ಬರುತ್ತೆ, ಪ್ರತಿಯೊಂದು ಕೂಡ ನೀವು ಓದೋಕ್ಕಿಂತ ಮುಂಚೆ ನೀವು ಇದನ್ನು ಯೋಚನೆ ಮಾಡಬೇಕು. ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ತೀನಿ, ನನಗೆ ರಿಟರ್ನ್ಸ್ ಎಷ್ಟು ಬರುತ್ತೆ ಅನ್ನೋದನ್ನು ನೀನು ಯೋಚನೆ ಮಾಡಬೇಕು. ನೀನು ಅದನ್ನು ಯೋಚನೆ ಮಾಡಿಕೊಂಡೆ ನೀನು ಕಾಲಿಡಬೇಕಾಗುತ್ತೆ ಯಾವುದಕ್ಕೆ, ಪ್ರೊಫೆಷ್ನಲ್ ಕೋರ್ಸ್ಗಳಿಗೆ. ಒಂದಷ್ಟು ಸ್ಕಿಲ್ಗಳನ್ನು ನೀನು ಕಲಿಬೇಕು ಅಂತ ಬಂದಾಗ ನೀನು ಆರ್ಟ್ಸ್ ಆಯಿತು, ಇದಾಯಿತು, ಮತ್ತು ಇನ್ನೊಂದು ಕಾಮರ್ಸ್ ಅಂತ ಒಂದು ಕೋರ್ಸ್ ಇದೆ. ಆ ಕಾಮರ್ಸ್ ಕೋರ್ಸ್ ತೊಗೊಂಡ್ರು ಕೂಡ ನಿನಗೆ ಬೇಕಾದಷ್ಟು ಅಕೌಂಟೆನ್ಸ್ ಕಡೆ ಆಡಿಟ್ರ್ ಆಗ್ಬೋದು, ಅಕೌಂಟೆನ್ಸ್ ಫೀಲ್ಡಲ್ಲಿ ನೀನು ಬೇಕಾದಷ್ಟು ಕಂಪ್ನಿ ಆಡಿಟ್ಗಳಿಗೆಲ್ಲ ಹೋಗ್ಬೋದು. ಆ ಥರದ್ದೆಲ್ಲ ಸುಮಾರು ಆಪ್ಷನ್ ಇದೆ, ಆರ್ಟ್ಸು, ಸೈನ್ಸು, ಕಾಮರ್ಸು ಹಂಗೆಲ್ಲ ಮಾಡ್ಕೊಂಡು ಬಂದಾಗ. ಬಟ್ ಒಂದು ಏನಪ್ಪ, ಇಲ್ಲ ನನಗೆ ಒಂದು 5 ಎಕರೆ ಜಮೀನಿದೆ ನಮ್ಮ ಮನೆಯಲ್ಲಿ, ಒಂದು 10 ಎಕರೆ ಜಮೀನಿದೆ ಅಂತ ನೀನು ನಿಮ್ಮ ಮನೇಲಿ ಇದ್ದರೆ, ಇದು ನೋಡಿ ಭಾಳ ಇಂಪಾರ್ಟೆಂಟು. ಸ್ಟೂಡೆಂಟ್ ಆದವ್ರು ಏನು ಮಾಡಬೇಕು, ನಿಮ್ಮ ಅಪ್ಪ ಅಮ್ಮ ಇರ್ತಾರೆ ಅಂದ್ಕೊಳ್ಳಿ ಮನೇಲಿ. ಅಪ್ಪ ಅಮ್ಮ ಮನೇಲಿ ಇದ್ದರೆ ಅವರು ಅವ್ರಿಗೊಬ್ಬನೇ, ನೀನು ಒಬ್ಬನೇ ಮಗ ಆಗಿರ್ತೀಯ, ಅಥವಾ ನೀನು ಒಬ್ಬಳೇ ಮಗಳಾಗಿರ್ತೀಯ, ಅಥವಾ ನೀವಿಬ್ಬರು ಇರ್ತೀರಿ ಅಂದ್ಕೊಳ್ಳಿ. ಇದು ಹಿಂಗೆ ಇರಲಿ, SWOTಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ಟ್ರೆಂತ್, ವೀಕ್ನೆಸ್, ಅಪಾರ್ಚುನಿಟಿ ಮತ್ತು ಟೈಮ್ ಹೆಂಗೆ ಅಂತ. ಈ ಸ್ಟ್ರೆಂತ್ ಬಗ್ಗೆ ಹೇಳ್ತಾ ಇದ್ದೆ ನಾನು. ಆ ಸಂದರ್ಭದಲ್ಲಿ ನೀವು ಏನು ಮಾಡಬೇಕಪ್ಪ, ಅಪ್ಪ ಅಮ್ಮನ ಒಂದು ಅವ್ರಿಗೆ ನೀನು ವಿದ್ಯಾಭ್ಯಾಸ ಮುಗಿಸ್ಕೊಂಬಂದಂಗೆಲ್ಲ ಅವ್ರಿಗೆ ವಯಸ್ಸಾಗುತ್ತೆ. ವಯಸ್ಸಾದಮೇಲೆ ನೀನು ಪೇರೆಂಟ್ಸ್ನ ನೋಡ್ಕೋಬೇಕಾದಂಥ ಅನಿವಾರ್ಯತೆ ಬರುತ್ತೆ. ನಿಂದೊಂದು 5 ಎಕರೆ 10 ಎಕರೆ ಜಮೀನಿದ್ರೆ ಅದನ್ನು ನೋಡ್ಕೋಬೇಕಾದಂಥ ಅನಿವಾರ್ಯತೆ ಬರುತ್ತೆ. ನೀನು ಇಷ್ಟೆಲ್ಲ ಇದ್ದಾಗ ನಿನಗೊಂದು 5 ಎಕರೆ 10 ಎಕರೆ ಜಮೀನಿದೆ, ಅದು ನೀರಾವರಿ ಇದೆ, ಅಥವಾ ಅಡಿಕೆ ತೋಟ ಮಾಡಿದ್ದಾರೆ, ಇನ್ನೂ ಏನೋ ಚೆನ್ನಾಗಿ ಒಳ್ಳೆ ನಿನಗೆ ನಿಮ್ಮ ತಂದೆ ತಾಯಿ ಚೆನ್ನಾಗಿ ಅರ್ನಿಂಗ್ಸ್ ಎಲ್ಲ ಚೆನ್ನಾಗಿದೆ ಅಂತ ಅಂದಾಗ, ಇಲ್ಲ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತೀನಿ, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನಾನು ಬೇರೆ ದೇಶಕ್ಕೆ ಹೋಗ್ತೀನಿ, ಅಲ್ಲಿ ಚೆನ್ನಾಗಿ ದುಡಿತೀನಿ. ಓಕೆ, ನೀವು ಇಂಜಿನಿಯರ್ ಆಗಿ ಚೆನ್ನಾಗಿ ಮಾಡಿರಿ, ಆದರೆ ತಂದೆ ತಾಯಿನ ಬಿಟ್ಟು ಹೋಗುವಂಥ ಕೋರ್ಸ್ಗಳೇನಿದಾವಲ್ಲ, ಪೂರಾ ಪರ್ಮನೆಂಟಾಗಿ ಬಿಟ್ಟು ಹೋಗುವಂಥ ಕೆಲವು ಕೋರ್ಸ್ಗಳಿದಾವೆ. ನಾವು ಅವನ್ನ ಕಣ್ಣಾರೆ ನೋಡಿದ್ದೀವಿ, ಅದನ್ನು ನಾವು ಹೇಳಬಾರ್ದು. ಭಾಳ ಕರುಣಾಜನಕ ಸ್ಥಿತಿಯಲ್ಲಿ ಕೆಲವು ಪೇರೆಂಟ್ಸ್ ಇದ್ದಾರೆ ಮಕ್ಕಳನ್ನು ಓದಿಸ್ಬಿಟ್ಟು. ಇದಕ್ಕೆ ಅದು ಹೆಂಗೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಭಾಳಷ್ಟು ಆಗುತ್ತೆ. ಆ ಥರ ನಿರ್ಧಾರಗಳನ್ನು ನೀವು ತಗೋಬಾರ್ದು. ನೀವು ಆ ಥರ ಅಗ್ರಿಕಲ್ಚರ್, ನಿಮ್ಮ ತಂದೆ ತಾಯಿ ಚೆನ್ನಾಗಿ ಅಗ್ರಿಕಲ್ಚರ್ ಒಂದು 10 ಎಕರೆ 20 ಎಕರೆ ಈ ಥರ ನಿಮ್ಮದು ಚೆನ್ನಾಗಿ ಜಮೀನಿದೆ, ಅಗ್ರಿಕಲ್ಚರ್ ಡೆವಲಪ್ ಮಾಡಿದಾರೆ ಅಂದರೆ ನೀವು ಅಗ್ರಿಕಲ್ಚರ್ ಸಂಬಂಧಪಟ್ಟ ಕೋರ್ಸನ್ನೇ ಓದಬೇಕು. ಕೃಷಿಗೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ನೀವು ಅಧ್ಯಯನ ಮಾಡಬೇಕು. ಕೃಷಿಗೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ಅಧ್ಯಯನ ಮಾಡಿದರೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಆದಾಯ ಬರುವಂಥ ರೈತರನ್ನು ನಾವು ಇವತ್ತು ನೋಡ್ತೀವಿ. ಅದರಲ್ಲಿ ಬೇಕಾದಷ್ಟು ವೈಡರ್ ಆಪ್ಷನ್ ಇದೆ ಅಗ್ರಿಕಲ್ಚರ್ ಫೀಲ್ಡಲ್ಲಿ, ಅದಕ್ಕೆ ನೀವು ಆಪ್ಟ್ ಮಾಡ್ಕೋಬೋದು. ಆ ಥರ ನಿಮಗೆ ಸೌಲಭ್ಯಗಳಿತ್ತು ಅಂದರೆ. ಇಲ್ಲ ನಾನು ಏನು ಮಾಡೋಕ್ಕಾಗಲ್ಲ, ನಾನೀಗ ಕುಟುಂಬದಲ್ಲಿ ನಾನು ಆಸರೆ ಆಗಬೇಕಪ್ಪ, ನಾನು ನಮ್ಮ ಪೇರೆಂಟ್ಗೆ ನಾನು ಇಮ್ಮಿಡಿಯೇಟಾಗಿ ನಾನು ಹೆಲ್ಪ್ ಮಾಡಬೇಕು, ಅದಕ್ಕೋಸ್ಕರ ನಾನು ಏನಾದ್ರು ಜಲ್ದಿ ನಾನು ಅರ್ನಿಂಗ್ಸ್ ಮಾಡಬೇಕು ಅಂತ ಅನ್ನೋಂಥದ್ದಾದರೆ ನೀವು you can go for JOC courses. JOC courses ಮತ್ತು ITI ಆ ಥರದ ಕೋರ್ಸ್ಗಳು ಅಥವಾ ಡಿಪ್ಲೊಮೊ ಕೋರ್ಸ್ಗಳನ್ನು ನೀವು ಆಯ್ಕೆ ಮಾಡ್ಕೋಬೋದು. ಇನ್ನೊಂದು ಏನಂದರೆ, ಕೆಲವರು ಏನಾಗುತ್ತೆ, ಗ್ರಾಮೀಣ ಭಾಗದಲ್ಲೇ ಮನೆಯೂ ನೋಡ್ಕೋಬೇಕು, ಈ ಕಡೆ ಓದೋಕ್ಕೂ ಹೋಗ್ಬೇಕು. ಅಂಥ ಸಂದರ್ಭದಲ್ಲಿ ನೀವು ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ವೆರಿ ಫಸ್ಟು ನಿಮ್ಮ ಮನೆಯ ಸುತ್ತಮುತ್ತ ನಿಮಗೆ ಹತ್ತಿರ ಇರುವಂಥ ಕಾಲೇಜುಗಳು ಯಾವಿದಾವೆ ಅವನ್ನ ನೋಡ್ಕೋಬೇಕು. ಅಲ್ಲೇ ಆ ಕೋರ್ಸನ್ನೇ ನೀವು ತಗೋಬೇಕು, ಬೇರೆ ನಿಮಗೆ ಚಾಯ್ಸ್ ಇಲ್ಲ. ಯಾಕೆಂದರೆ ಪೇರೆಂಟ್ಸ್ನ ಬಿಟ್ಟು ಹೋಗೋಕ್ಕಾಗಲ್ಲ ಅನ್ನೋಂಥ ಸ್ಥಿತಿ ಇದ್ದಾಗ ಹೊಲ ಮನೆ ಎಲ್ಲ ಒಂದೆಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತೀರಿ, ಅದನ್ನೆಲ್ಲ ಬಿಟ್ಟು ಹೋಗ್ಬೇಕು ಅಂತ ಬಂದಾಗ ಅವರಿಬ್ಬರನ್ನೇ ಬಿಟ್ಟು ನೀನು ಯಾವುದೋ ಊರಿಗೆ ಹೋಗಿ ಅಲ್ಲೇನೋ ಓದ್ಕೊಂಡು ಅಲ್ಲಿ ನೀನೇನೋ ಜಾಬ್ ಮಾಡ್ಕೊಂಡು ಕಣ್ಣಿಮರಿಗೆ ಹೋಗ್ಬಿಟ್ರೆ ನಿಮ್ಮ ಕೌಟುಂಬಿಕ ಮೌಲ್ಯಗಳು ಅಧಪತನಕ್ಕೆ ಹೋಗ್ಬಿಡುತ್ತೆ, ಅದು ತುಂಬ ವೇಸ್ಟ್ ಆಗುತ್ತೆ. ಇಲ್ಲ ನಾನು ತುಂಬ ನಾನು ಓದಲೇಬೇಕು, ನನಗೆ ಇದಿದೆ ಅಂತ ಒಂದು ಕಮಿಟ್ಮೆಂಟ್ ಇದ್ದರೆ ನೀವು ಹೋಗ್ರಿ, ಓದ್ರಿ. Again you came back to your native place, again came back to your original ಇದಕ್ಕೆ ಬರುವಂಥ ನಿಟ್ಟಿನಲ್ಲಿ ನೀವು ಯಾವುದೇ ಕೋರ್ಸ್ಗಳನ್ನಾಗಲಿ ನೀವು ಆಯ್ಕೆ ಮಾಡ್ಕೋಬೋದು ಅನ್ನೋಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನೋಡ್ಬೋದು. ಇಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಳುವಾಗ ನಾನು ಹೇಳಿದೆ, ನಿಮ್ಮ ಸ್ಟ್ರೆಂತ್ ಬಗ್ಗೆ ಯೋಚನೆ ಮಾಡಿ ಫಸ್ಟು, ಓಕೆನಾ? ಎರಡನೇದು ಏನಂದರೆ ನಿಮ್ಮ ವೀಕ್ನೆಸ್ ಏನು?